ನಮಸ್ತೆ, ವನಜಾ ಮಲ್ನಾಡ್ ಚಾನಲ್ಗೆ ಸ್ವಾಗತ. ಹೊಸ ವೀಡಿಯೋಸ್ಗಾಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಆಪ್ಷನನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ. ಇವತ್ತಿನ ವಿಡಿಯೋ ಬಂದು ಕರ್ಬೇವಿನ ಸೊಪ್ಪನ್ನು ನಾವು ಮಾರ್ಕೆಟಿಂದ ತರ್ತೀವಿ ಅಲ್ವಾ, ತಂದಾಗ ತುಂಬಾ ಅದು ಏನೇನು ಇದೆಲ್ಲ ಇರುತ್ತೆ, ಉಳ್ಕ ಎಲೆಗಳು, ಗಲೀಜೆಲ್ಲ ಇರುತ್ತೆ. ಅದನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟು ಹೇಗೆ ತಿಂಗಳಾನ್ಗಟ್ಟಲೆ ಶೇಖರಣೆ ಮಾಡ್ಬೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡ್ಕೊಳ್ಳೋಣ. ತುಂಬ ನೀಟಾಗಿ ಇಟ್ಟರೆ ಒಂದು ತಿಂಗಳಾದ್ರೂ ಹಾಳಾಗಲ್ಲ, ತುಂಬ ಚೆನ್ನಾಗಿರುತ್ತೆ. ನಾವು ಹೇಗಿಡಬೇಕು ಅನ್ನೋದನ್ನು ಈ ಕಂಟೈನರ್ ಈ ಥರ ಬರುತ್ತೆ ನೋಡಿ. ಒಂದು ಒಳ್ಳೆ ಕಂಟೈನರ್ ತೊಗೊಂಡು ಅದಕ್ಕೆ ಒಳಗಡೆ ಒಂದು ಎಕ್ಸ್ಟ್ರಾ ಕಂಟೈನರ್ ಬರುತ್ತೆ. ಈ ರೀತಿ ಗಾಳಿ ಆಡೋದಕ್ಕೆ ಅಂತ ಎಕ್ಸ್ಟ್ರಾ ಕಂಟೈನರ್ ಕೊಡ್ತಾರೆ. ಅಂದರೆ ಕರ್ಬೇವಿನ ಸೊಪ್ಪು ಒಂದು ತಿಂಗಳಾದರೂ ಕೊತ್ತಂಬರಿ ಸೊಪ್ಪಾಗಲಿ ಕರ್ಬೇವಿನ ಸೊಪ್ಪಾಗಲಿ ಹಾಳಾಗಲ್ಲ. ಈ ಥರ ಕಂಟೈನರ್ ತೊಗೊಂಡು ಹಾಕಿದ್ರೆ, ನಾವು ಇದನ್ನು ಪಿಜಿ ದೇಶದಲ್ಲಿ ತರಿಸಿರೋ ಅಂಥದ್ದು, ಇಲ್ಲಿ ಸಿಗುತ್ತೇನೋ ಗೊತ್ತಿಲ್ಲ, ಟ್ರೈ ಮಾಡ್ಬೋದು. ಮಾಲ್ಟಲ್ಲಿ ಅಲ್ಲಿ ಇಲ್ಲಿ ಸಿಗ್ಬೋದು. ಹೀಗೆ ಇದರೊಳಗೆ ಈ ಥರ ಫಿಕ್ಸ್ ಮಾಡಿಬಿಟ್ಟು ಈ ಥರ ಇದಕ್ಕೆ ಮುಚ್ಚಳ ಬರುತ್ತೆ, ತ್ರಿಬಲ್ ಲಾಕ್ ಮುಚ್ಚಳ ಬರುತ್ತೆ. ಈ ಮುಚ್ಚಳನ ನೀಟಾಗಿ ಅದಕ್ಕೆ ಮುಚ್ಚಳ ಹಾಕಿಟ್ಬಿಟ್ರೆ ಒಂದು ತಿಂಗಳಾದ್ರೂ ಸೊಪ್ಪು ಏನೂ ಆಗಲ್ಲ, ಹಾಳಾಗಲ್ಲ, ತುಂಬ ಚೆನ್ನಾಗಿರುತ್ತೆ. ಸೊಪ್ಪನ್ನು ನಾವು ಕ್ಲೀನ್ ಮಾಡುವಾಗ ಒಂದೊಂದನ್ನೇ ತೆಗೆದು ಹೀಗೆ ಚೆನ್ನಾಗಿ ಒಂದು ಒಳ್ಳೆ ಬಟ್ಟೆನಲ್ಲಿ ಈ ಥರ ಒಳ್ಳೆ ಕ್ಲಾತ್ ಇದ್ದರೆ ಈ ರೀತಿ ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಕ್ಲೀನ್ ಮಾಡಿಕೊಂಡು ಈ ಎಲೆಗಳು ಚೆನ್ನಾಗಿಲ್ಲ ಅಂತಂದರೆ ಆ ಎಲೆಗಳನ್ನೆಲ್ಲ ಕಿತ್ತಾಕ್ಬಿಟ್ಟು ಹೊಸ ಚೆನ್ನಾಗಿರೋ ಅಂಥ ಎಲೆಗಳನ್ನು ಇದಕ್ಕೆ ಹಾಕ್ಕೊಳ್ಬೇಕಾಗತ್ತೆ. ಹೀಗೇ ಪ್ರತಿಯೊಂದು ಎಲೆನೂ ನಾವು ನೀಟಾಗಿ ಆವಾಗ ಅಡುಗೆ ಮಾಡುವಾಗ ಅದೆಲ್ಲ ಕ್ಲೀನ್ ಮಾಡ್ಕೊಳ್ಳೋಕ್ಕಾಗೋದಿಲ್ಲ, ಅದಕ್ಕೆ ಫ್ರೀ ಇರುವಾಗ ಈ ರೀತಿ ಮಾಡಿಟ್ಕೋಬೇಕು. ಪ್ರತಿಯೊಬ್ಬರಿಗೂ ಕರ್ಬೇವಿನ ಸೊಪ್ಪು ಅವಶ್ಯಕತೆ ಇರುತ್ತೆ. ಕೂದಲು ಬೆಳವಣಿಗೆಗಾಗಲಿ ಅಥವಾ ಎಣ್ಣೆ ಒಳಗೆ ಕೊಬ್ಬರಿ ಎಣ್ಣೆಯಲ್ಲಿ ಕಾಯಿಸ್ಬಿಟ್ಟು ಎಣ್ಣೆ ತಲೆಗೆ ಹಚ್ಕೊಳ್ಳೋದಾಗಲಿ, ಅಥವಾ ಬೆಳಗ್ಗೆ ಟೈಮು ಪ್ರತಿಯೊಬ್ಬರು ವಾಕ್ ಹೋಗುವಾಗ ಒಂದು ಹತ್ತು ಎಲೆ ತಿಂತಾ ಇದ್ದರೆ ಕೂದಲು ತುಂಬ ಚೆನ್ನಾಗಿ ಬೆಳೆಯುತ್ತೆ ಮತ್ತು ಒಳ್ಳೆ ಗ್ರೋತ್ ಆಗುತ್ತೆ ಕೂದಲು, ಮುಖ ಫೇರ್ ಆಗುತ್ತೆ. ಮತ್ತು ಬಾಡಿ ಕೂಡ ಒಬಿಸಿಟಿ ಇರೋವಂಥವ್ರಿಗೆ ಬಾಡಿ ಕೂಡ ತುಂಬಾ ಕಡಿಮೆ ಆಗುತ್ತೆ. ಈ ಬೆನಿಫಿಟ್ ಏನಪ್ಪ ಅಂತಂದರೆ ಕರ್ಬೇವಿನ ಸೊಪ್ಪಿಂದ ಇಷ್ಟೊಂದೆಲ್ಲ ಬೆನಿಫಿಟ್ ಇದೆ. ಇದನ್ನು ಕೂಡ ನೀವು ಕೂಡ ಫಾಲೋ ಮಾಡ್ಬೋದು. ತುಂಬಾ ಬೆನಿಫಿಟ್ ಇರೋದ್ರಿಂದ ಈ ಕರ್ಬೇವಿನ ಸೊಪ್ಪನ್ನು ಯಾವ ಕಾರಣಕ್ಕೂ ನಾವು ಬೇಡ ಅನ್ನೋಂಗೆ ಇಲ್ಲ. ಅಡುಗೆಯಲ್ಲಿ ಹಾಕಿದಾಗ ಕೂಡ ನಾವು ಆಚೆ ಕಡೆ ಎತ್ತಿಡ್ತೀವಿ. ಅದೇ ನಾವು ವಾಕ್ ಹೋಗುವಾಗಾದರೆ ಒಂದು ಹತ್ತತ್ತು ಎಲೆ ಬಾಯಿಗೆ ಹಾಕ್ಕೊಂಡು ಹೋಗ್ತೀವಿ ಹಸಿದಾದರೆ. ಅದೇ ಇದು ಒಗ್ಗರಣೆಲಿ ಬೆಂದಿರೋದಾದರೆ ನಾವು ತೆಗೆದು ಬಿಡ್ತೀವಿ ಬೇಡ ಅಂತೇಳ್ಬಿಟ್ಟು. ತಿಂದರೆ ತುಂಬಾ ಒಳ್ಳೆಯದು.
ಪ್ರತಿ ಒಂದಕ್ಕೂ ಕರ್ಬೇವಿನ ಸೊಪ್ಪಂತೂ ತುಂಬ ಒಳ್ಳೆಯದಿದೆ. ಇದನ್ನು ನಾವು ಪ್ರತಿಯೊಬ್ಬರೂ ತಿಂತಾ ಇರಬೇಕು. ನೋಡಿ, ಹೀಗೆ ಕ್ಲೀನ್ ಮಾಡ್ಕೊಂಡು ಎಲ್ಲನೂ ನೀಟಾಗಿ ಇದಕ್ಕೆ ಈ ಥರ ಹಾಕ್ಬಿಟ್ಟು ಲಿಡ್ನ ಕ್ಲೋಸ್ ಮಾಡಿದರೆ ನಾವು ತಗೊಳ್ಳುವಾಗ ತೊಗೊಂಡು ಪುನಃ ಈ ಥರ ಲಿಡ್ ಕ್ಲೋಸ್ ಮಾಡಿಬಿಡಬೇಕು. ಈ ರೀತಿ ಮಾಡಿ ಇಟ್ಬಿಟ್ರೆ ಒಂದು ತಿಂಗಳಾದ್ರೂ ಇದು ಹಾಳಾಗಲ್ಲ, ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಇದನ್ನು ಟ್ರೈ ಮಾಡ್ಬೋದು. ಒಂದು ಚೂರು ಏನೂ ಆಗಲ್ಲ, ಯಾಕೆಂದರೆ ಇಲ್ಲೆಲ್ಲ ಗಾಳಿ ಆಡ್ತಿರುತ್ತೆ ಮತ್ತು ಅದ್ರ ನೀರಿನ ಅಂಶ ಎರಡನೇ ಬಾಕ್ಸಲ್ಲಿಂದ ಕೆಳಗೆ ಬಂದ್ಬಿಡುತ್ತೆ. ನೀರಿನ ಅಂಶ ಒಂದು ಚೂರು ಇರಲ್ಲ ಫ್ರಿಜ್ಜಲ್ಲಿ ಇಟ್ಬಿಟ್ರಂತೂ ತುಂಬ ನೀಟಾಗಿರುತ್ತೆ. ಇದೇ ರೀತಿ ನೀವು ಕೂಡ ಮಾಡ್ಬೋದು. ಕರ್ಬೇವಿನ ಸೊಪ್ಪನ್ನ ನೀಟಾಗಿ ಮತ್ತು ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು, ಪಾಲಕ್ ಸೊಪ್ಪು, ದಂಟಿನ ಸೊಪ್ಪು, ಏನು ಸೊಪ್ಪು ತತ್ತೀರೋ ದೊಡ್ಡ ದೊಡ್ಡ ಕಂಟೈನರ್ ತೊಗೊಂಡು ಈ ರೀತಿ ನಾವು ಫ್ರೀಜರ್ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಫ್ರೀಜರ್ಗೆ ಇಡಬಾರ್ದು, ಫ್ರಿಜ್ಜಿಗೆ ಇಟ್ಟರೆ ಸಾಕು. ಫ್ರಿಜ್ಜಲ್ಲೇ ತುಂಬ ಚೆನ್ನಾಗಿದು ತುಂಬ ದಿನವೂ ಬಾಳಿಕೆ ಬರುತ್ತೆ, ತುಂಬ ನೀಟಾಗೂ ಇರುತ್ತೆ. ಇದನ್ನು ನೀವು ಕೂಡ ಫಾಲೋ ಮಾಡ್ಬೋದು. ಹೀಗೇ ನೋಡಿ ತೆಗೆದು ಮತ್ತೆ ಯೂಸ್ ಮಾಡ್ಕೊಂಡು ನಾವು ಮತ್ತೆ ಹಾಕ್ಬಿಡ್ಬೋದು ಅದರೊಳಗಡೆನೆ. ಎಷ್ಟು ಚೆನ್ನಾಗಿ ಸೊಪ್ಪು ಇದೇನು ಹಾಕಿದ್ದೀವೋ ಇದೇ ರೀತಿ ಇರುತ್ತೆ, ಒಂದು ಚೂರು ಹಾಳಾಗಿರಲ್ಲ, ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ಸ್ಟೋರ್ ಮಾಡಿ ಇಟ್ಕೊಂಡ್ಬಿಟ್ರೆ ಒಂದು ತಿಂಗಳಾದ್ರೂ ನಮಗೆ ಯೂಸಿಗೆ ಬರುತ್ತೆ. ಮತ್ತು ಇದರಲ್ಲಿ ಚಟ್ನಿ ಪುಡಿ ಮಾಡೋದಕ್ಕಾಗಲಿ, ಒಗ್ಗರಣೆ ಮಾಡೋದಕ್ಕಾಗಲಿ ಪ್ರತಿ ಒಂದಕ್ಕೂ ನಮಗಿದು ಉಪಯೋಗಕ್ಕೆ ಬರುತ್ತೆ. ಹಾಗೆ ತಿನ್ನುವಾಗ ಬೆಳಿಗ್ಗೆ ಎದ್ದು ಹೋಗಬೇಕಾದ್ರೆ ಒಂದು ಹತ್ತತ್ತು ಎಲೆ ತೊಗೊಂಡು ಬಾಯಿಗೆ ಹಾಕ್ಕೊಂಡು ಹೋದರೆ ತುಂಬಾ ಬೆನಿಫಿಟ್ ಇದರಿಂದ. ಅಂದರೆ ದಪ್ಪ ಇರೋರು ಸಣ್ಣ ಆಗ್ತಾರೆ, ಮತ್ತು ಕೂದಲು ಕೂಡ ಗ್ರೋತ್ ತುಂಬ ಚೆನ್ನಾಗಿ ಬೆಳೆಯುತ್ತೆ. ಮತ್ತು ಕೊಬ್ಬರಿ ಎಣ್ಣೆ ಜೊತೆಗೆ ಇದನ್ನು ಮಿಕ್ಸ್ ಮಾಡಿ, ಇದು ದಾಸವಾಳ ಎಲೆ, ತುಳಸಿ ಈ ಥರದ್ದೆಲ್ಲ ಹಾಕಿ ಮಿಕ್ಸ್ ಮಾಡಿ, ನಲ್ಲಿಕಾಯಿ ಈ ಥರದ್ದೆಲ್ಲ ಹಾಕಿ ಮಿಕ್ಸ್ ಮಾಡಿ ಕಾಯಿಸಿಟ್ಕೊಂಡ್ರೆ ಇದು ಕೂಡ ತುಂಬ ಚೆನ್ನಾಗಿ ದಪ್ಪ ದಟ್ಟವಾಗಿ ಬೆಳೆಯುತ್ತೆ ಕೂದಲು. ಮತ್ತು ಮುಖನೂ ಕಾಂತಿಯುಕ್ತವಾಗಿ ಬರುತ್ತೆ, ಮುಖಕ್ಕೆ ಹಚ್ಚಿದ್ರೂ ತುಂಬ ಒಳ್ಳೆಯದಾಗುತ್ತೆ. ಇದಾಗಿತ್ತು ಇವತ್ತಿನ ವಿಡಿಯೋ. ನಾಳೆ ಇನ್ನೊಂದು ವಿಡಿಯೋ ಜೊತೆ ಬರ್ತೀನಿ. ನಮಸ್ಕಾರ.